ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಂತೂ ಖುಷಿಯಾಗಿದ್ದೀನಿ, ನೀವೆಲ್ಲರೂ ಖುಷಿಯಾಗಿದ್ದೀರಾ ಅಂತಲೂ ಭಾವಿಸ್ತೀನಿ. ಹಾಗೆಯೇ ಇದು ನಾನು ಅವತ್ತು ನಮ್ಮ ಮಮ್ಮಿ ಮನೆಗೆ ಬಂದಿದ್ದು, ಅಮ್ ಅಕ್ಕನ ಮನೆ ಕಾರ್ಯ ಮುಗಿಸ್ಕೊಂಡು. ಹಾಗೆ ನಮ್ಮ ಮಮ್ಮಿ ಬೋಂಡ ಕೂಡ ಮಾಡಿದರು. ನಮ್ಮ ಮನೇಲಿ ಯಾರ್ಯಾರೆಲ್ಲ ಬಂದಿದ್ರು ಅಂತ ಮುಂದೆ ಹೇಳ್ತೀನಿ. ಏನು ತಾತ?
ಏನ್ ಹಾಕೊಂಡ?
ಹಾಂ.
ಚಿಕ್ಕವ್ವೆ ಮನೇಲಿ ಚಿಗಳಿ ತುಪ್ಪ ದೂರಿ ದೂರಿ, ದೊಡ್ಡವ್ವೆ ಮನೇಲಿ ಒಬ್ಬಟ್ಟು ಹೋಳಿಗೆ ದೂರಿ ದೂರಿ.
ಹ್ಞೂ ಹಾಂ.
ಅದೇನೋ ಇನ್ನೊಂದು ಮರ್ತೇ ಹೋಯ್ತಲ್ವ, ಇನ್ನೊಂದು ಮರ್ತೇ ಹೋಯ್ತು. ಹ್ಞೂ
ಮಕ ನೋಡ್ತಾನೆ.
ಅದಲ್ಲ, ಇನ್ನೊಂದು ಮರ್ತೋಯ್ತು. ಒಲೆ ತಲೆ ತಲ್ ಕಾಡು ದೂರಿ ದೂರಿ, ಮೂಗು ಮುಂದ್ಲೂರು ದೂರಿ ದೂರಿ, ಕೆನ್ನೆ ಕಿತ್ಲಿ ಹೆಣ್ಣು ದೂರಿ ದೂರಿ, ತುಟಿ ತೊಂಡೆ ಹೆಣ್ಣು ದೂರಿ ದೂರಿ,
ದೂರಿ ದೂರಿ ನಾನು ಹೇಳ್ತೀನಿ ನೋಡಿ, ಹೆಂಗ್ ಓಡಾಡ್ತಾನೆ.
ಹ್ಞೂ
ಕಿವಿ ಕಿರ್ಗಂದೂರು ದೂರಿ ದೂರಿ, ದೋಳು ಬಳೆಕಂಬ ದೂರಿ ದೂರಿ, ನಿನ್ ಕಾಲು ಕಲ್ಕಂಬ ದೂರಿ ದೂರಿ, ನಿನ್ ಹೊಟ್ಟೆ ಪುಟ್ನಳ್ಳಿ ದೂರಿ ದೂರಿ, ದೂರಿ ನಡ್ಬತ್ತು ದೂರಿ ದೂರಿ, ಅಮ್ಮಣ್ಗುಮ್ಮಣ್ಣ ನಿಮ್ಮಣ್ಣ ಒಲಿಯ ದೂರಿ ದೂರಿ.
ಹ್ಞೂ
ಹಾಂ, ಬಂದಿದ್ದದು ದೊಡ್ಡವೇ ಮನೆದು, ಚಿಕ್ಕ ಒಂದುವೆ
ಹ್ಞೂ ಚಿಕ್ಕ ಒಂದೆಲ್ಲ ಆಡಿದ್ರಿ?
ಇದರಲ್ಲೇ ಬತ್ತಲ್ಲ.
ಹಾಂ
ಚಿಕ್ಕವ್ವೆ ಮನೇಲಿ ದೂರಿ ದೂರಿ, ಚಿಗಳಿ ತುಪ್ಪ ದೂರಿ ದೂರಿ, ದೊಡ್ಡವ್ವೆ ಮನೇಲಿ ಒಬ್ಬಟ್ಟು ಹೋಳಿಗೆ ದೂರಿ ದೂರಿ, ದೂರಿ ನಡ್ಬತ್ತು ದೂರಿ
ಹಾಂ ಹಾಂ ಹಾಂ.
ಅವನು ನೋಡ್ತಾವನೆ.
ದೂರಿ ದೂರಿ ಕೇಳ್ಬ.
ಹೋಗಿ ಚಿಕ್ಕಕ್ಕನ ಮಗನ ಬಂದ.
ಹ್ಞೂ
ಹಾಕನ್
ಈಗ ಅಲ್ಲಿಗೆ ಪಂಪ್ ಸೆಟ್
ಐಸ್ ಕಮಿಂಗ್. ಮುದ್ದು ಮುದ್ದು ಮಾಡ್ತಿದ್ದಾರೆ, ಮುದ್ದು ಮುದ್ದು ಲಡ್ಡುಗೆ ಮುದ್ದು ಜಾಸ್ತಿ.
ಲಡ್ಡು ಮಾಡ್ತಾನೆ ಬಂದ್ಬಿಟ್ಟ ನೋಡು.
ಕಳ್ಳ.
ಹೇಳಿ ಹೆಂಗೆ ಬಂದವನು.
ಹ್ಞೂ, ಓಟಾಯ್ತಾಳೆ ಬೆಳಗ್ಗೆ ಅಂತ ಬಂದ್ಬಿಟ್ಟು ಸಿಗಲ್ವಲ್ಲ ಅಂತ. ಏ ಮಲಗಿದ್ನೇನ್ಲಾ?
ಇಲ್ಲ.
ಜಾತ್ರೆಗೆ ಇಲ್ಲ ಕಣ, ಮಲಗಿಲ್ಲ ಕಣ.
ಹಾಂ,
ಇದೀವಿ ಗೊತ್ತಾ?
ನೀನು ಬೆಳ್ಳಗಿಲ್ಲ, ಅವನು ಮಾತ್ರ ಬೆಳ್ಳಗಿರೋದು.
ಏಯ್, ನಾನು ನಮ್ಮ ಮಾವ ಇಬ್ರು ಬೆಳ್ಳಗಿದೀವಿ.
ಅವನ ಕೈಗೂ ಆಗಲ್ಲ, ಅದೇ ಸುಮ್ಮನೆ ಬಿಡು.
ಏಯ್, ನಾನು ನಮ್ಮ ಮಾವ ಇಬ್ರು ಬೆಳ್ಳಗಿದೀವಿ.
ಅಲ್ವಾ ತಾತ? ಯಾರ ತಾತ ಬೆಳ್ಳಗಿರೋದು?
ಏ, ನಮ್ಮ ಮಾವ, ನಮ್ಮ ಮಾವ
ಆ ಹಾ, ಇವ್ ನೋಡ್ದ್ಯಾ? ಅಯ್ಯೋ ನಮ್ಮ ಅಮ್ಮ ಇಪ್ಪತ್ತು ಸತಿ ದೃಷ್ಟಿ ತೆಗಿತಾಳತ್ಲಾಗೆ.
ನಮ್ಮ ಮಾವ ಬೆಳ್ಳಗಣೆ, ನಾನು ಕರ್ಮಣಿದ್ದೀವಿ.
ಇದೇನಿದು ಇದೇನಿದು ಏ
ಇದು ದರ್ಶನ ನೋಡ್ಕೋಬೇಕು. ನೀವು ಬಂದ್ರಲ್ಲ ಗಂಟೆ ಹೊಡ್ರಿ ಪ್ರಸಾದ ತಗೊಳ್ಳಿ, ಗಂಟೆ ಹೊಡ್ರಿ
ಬಂದವ್ರು ನೋಡ್ಲಿ ಅಂತ ಶೇರ್ ಮಾಡ್ಲಿ ಅಂತ.
ನೋಡಿ ಹೆಂಗ್ ನೋಡೋದು. ಸರಿ ಹೇಳ್ತೀರಿ ಇಬ್ರು ಮಾಡುವೆ ಅಳಿನುವೆ.
ಬಂದಾಗೆಲ್ಲ ಗಂಟೆ ಹೊಡ್ರಿ ಪ್ರಸಾದ ತಗೊಳ್ಳಿ, ತೀರ್ಥ ಕೊಡ್ತಾ ಇರ್ತೀವಿ.
ಹಂಗಂದ್ರೆ ಅವನು
ನೋಡಿ ಭಕ್ತಾದಿಗಳೇ.
ನಮ್ಮ ಯಜಮಾನ್ರು ಅಂತಾರಲ್ಲ.
ಇವ್ರು ಯಾರು ಅಂತ ಹೇಳಿದ್ರೆ ನಮ್ಮ ಅಜ್ಜಿ ತಂಗಿ ಆ್ಯಂಡ್ ತಂಗಿ ಗಂಡ ಇಬ್ಬರು ಮನೆಗೆ ಬಂದಿದ್ದರು. ನಾನು ಹಾಗೇ ನೋಡ್ಕೊಂಡು ಹೋಗೋಣ ಅಂತಲೇ ಬಂದಿದ್ದಿದ್ದು. ನನಗಂತೂ ತುಂಬಾ ಖುಷಿ ಆಯಿತು. ನಮ್ಮ ಪಾಪು ಎಲ್ಲ ಚೆನ್ನಾಗಿ ಆಟ ಆಡ್ತಿದ್ದ ಅವ್ರ ಜೊತೆ. ಹಾಗೆಯೇ ಇದೊಂದು ಕ್ಯೂಟ್ ಕ್ಲಿಪ್ಪಿಂಗ್ ತೊಗೊಂಡೆ.
ಯಾರು
ಗುಂಡ್ಲುಪೇಟೆಯವರು
ಗುಂಡ್ಲುಪೇಟೆಯಾರ?
ಹೊಡ್ಕೊಂಡು ಹೋಗವ್ರೆ, ಗುಂಡ್ಲುಪೇಟೆಯವ್ರು ಹೊಡ್ಕೊ ಹೋಗವ್ರೆ, ಹೈದ್ರಾಬಾದ್ನವ್ರು ಹೊಡ್ಕೊ ಹೋಗವ್ರೆ, ಫೋಟೋ ಹೊಡ್ಕೊ ಹೋಗವ್ರು ನಮ್ದ.
ನಿಮ್ಮನ್ ಕರ್ ಏನಕ್ಕೆ? ಓ, ಫೋಟೋ ಹೊಡ್ಕೊ ಹೋಗಿದಾರು.
ಹಾಂ, ಇನ್ನೇನು ಅಂತಿದ್ದೆ,
ದೇವಸ್ಥಾನಕ್ಕೆ ಬರ್ತಾರಲ್ಲ, ಹೊಡ್ಕತ್ತಾರೆ.
ಹಾಂ ಹಾಂ ಹೋಗ ಇಬ್ರದ್ದು ಸೇರಿಸಿ ಜೊತೆಲಿ ಕೂರ್ಸಿ ಹೊಡ್ಕೋಗೋದು.
ಹೈದ್ರಾಬಾದಲ್ಲೂ ಹೊಂಟಾಗದ ನಮ್ಮ ಫೋಟೋ, ಗುಂಡ್ಲುಪೇಟೆಗೆ ಹೊಂಟಾಗದ.
ಅವು ಹೈದ್ರಾಬಾದ್ಗೆಲ್ಲ ಹೊರ್ಟೋಗಿದ್ದಮ್ಮ.
ಹಾಂ, ಹೊಡ್ಕೊಂಡು ಹೋಗೋರು ಅವರು. ಹಿಂಗೆ ತೆಪ್ಕೊಂಡು ಬೇರೆ ಹೊಡಿಸ್ಕೊಬಿಟ್ಟಾಳ ಅಮ್ಮ ನನ್ನ. ಆ ರವಿ ರವಿ ಹೆಂಡ್ತಿ.
ಯಾ ಹಾಂ
ಹ್ಞೂ,
ರೆಡಿ ಆಯ್ತವ್ರೆ ಮಾವ.
ನಾ ಮಕ ತೊಳಿತಾವ.
ಹಂಗ ಹಿಂಗ ಒಟ್ನಲ್ಲಿ ಇನ್ನ ಇನ್ನು ಯಾವಾಗ ಬತ್ತೀಯಮ್ಮ?
ಇನ್ನು ನೋಡ್ಕೋ ತಕೋ, ಇನ್ನು ಬರೋದಿಲ್ಲ ಈಗ ಆಗಲ್ದು.
ಏಕೆ?
ಈಗಲೇ ಎರಡು ವರ್ಷ ಆಗಿತ್ತೇನೋ ಬಂದು, ಕಟ್ಲಿನ ವರ್ಷ ತಿಥಿಗೆ ಬಂದು ಹೋದದ್ದು.
ಎಲ್ಲೆರಡು ವರ್ಷ. ಹಾಂ ಹಾಂ
ತಿರ್ಗ ಬರೋಕ್ಕಾಗಲ್ದು ಅವ್ರು ಬಿಟ್ಟು. ಯಾರು ನೋಡ್ಕೊಳ್ಳೋರು ನೋಡು.
ಯಜಮಾನ್ರ ಬುಟ್ಟಿ.
ಆಹಾ, ನೋಡ್ಕೊಳ್ಳೋರು ಇಲ್ವಲ್ಲ ತಾತನ.
ಓ, ಅಲ್ಲಿ ಯಾರು ಇಲ್ಲ ಅಂತ. ಹ್ಞೂ
ಹಾಂ, ನೋಡ್ಕೊಳ್ಳೋರಿದ್ರೆ ನನಗೇನು ಬರ್ತೀನಿ.
ಹ್ಞೂ ನನ್ನ ಮಗನ
ಏನು?
ಇನ್ನು ನೋಡ್ಕೊ ಬರೋದ.
ಏ ಏ
ಹಾಂ, ತಂದಿದ್ರು ನನಗೆ ನಾಲ್ಕು ಸೀರೆ ತಂದಿದ್ರು.
ನಾಲ್ಕು ನಾಲ್ಕು ಸೀರೆ.
ಹ್ಞೂ, ನಾಲ್ಕು ಸೀರೆ ತಂದಿದ್ರು.
ಹಾಂ ಹ್ಞೂ
ಗಿಫ್ಟ್ ಕೊಡ್ತೀವಿ ಅಂದ್ಬಿಟ್ರು, ಕೊಟ್ಬಿಟ್ರು. ಫೋಟೋ ಹೊಡ್ಕೊಂಡ್ರು ಇಬ್ಬರು.
ಹೆಂಗ ಪೂಜಾರಿ ಪೂಜಾರಿ ಹೆಂಡ್ತಿ ಅಂತನಾ?
ಹಾಂ, ಅಲ್ಲ, ದೇವರಾಜ ಪರಿಚಯ ಅಲ್ಲ, ಫ್ರೆಂಡು, ಅವ್ರ ತಂದೆ ತಾಯಿ ಅಂತ
ಪೂಜೆ ಮಾಡ್ತಾರೆ ಅಂತನಾ? ಓಹೋ, ಫ್ರೆಂಡ್.
ಫ್ರೆಂಡು ಅವ್ರ ಜೊತೆ ಬಂದಿದ್ದಲ್ಲ.
ಹೊಡ್ಕೊಂಡೋದ್ರು.
ಹ್ಞೂ ತಾತ ಹೆಂಗಿದೆ ಹೇಳು?
ಹಾಂ,
ಹೀರೋ ಹೀರೋ ಥರ ಇದೆಯಾ?
ಅಷ್ಟೇ.
ಅಷ್ಟೇ. ಅಜ್ಜಿ ಹೀರೋಯಿನ್ನು ಅಲ್ವಾ? ಅಲ್ವಾ ತಾತ?
ಹೌದು ಹೌದು.
ಹೀರೋಯಿನ್ ತಾನೇ? ಯಜಮಾನ್ರು ಹಿಂಗೆಲ್ಲ ಸ್ಮೈಲ್ ಮಾಡಲ್ಲ ಅಂತ ಅಲ್ವಾ ಅಜ್ಜ?
ಅಯ್ಯೋ.
ಕತೆ ಕರ್ಮ.
ಹಾಗೆಯೇ ನಾನು ತಾತ ಸುಮ್ಮನೆ ಮಾತಾಡ್ತಾ ಇದ್ವಿ ಅದು ಇದು ಅಂತ. ಅವಾಗೆಲ್ಲ ನಾವು ಚಿಕ್ಕದ್ರಲ್ಲಿ ಎಷ್ಟು ಕಾಟ ಕೊಡ್ತಾಯಿದ್ವಿ ಅಂದರೆ ತಾತನ ಟೇಪ್ರಿ ಕಾರ್ಡೇ ಮುರಿದಾಕ್ಬಿಟ್ಟಿದ್ವಿ. ನಮ್ಮನ್ನೆಲ್ಲ ಅಟ್ಟಾಡ್ಸ್ಕೊಬಂದು ಹೊಡಿತಿದ್ರು. ಅದೆಲ್ಲ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಕ್ಯೂಟ್ ಮೆಮೊರೀಸ್. ಅದನ್ನೆಲ್ಲ ಮಾತಾಡ್ತಾಯಿದ್ವಿ ನಾನು ತಾತನೂ. ತುಂಬಾ ಖುಷಿ ಆಯಿತು ಅವ್ರು ಬಂದಿದ್ದಕ್ಕೆ. ಹಾಗೆ ನಂಗೆ ಅವರು ಚಿಕ್ಕ ಅಜ್ಜಿ ಚಿಕ್ಕ ತಾತ ಆಗಬೇಕು ಕೂಡ. ಇವ್ರ ಊರಿರೋದು ಮಡವಾಳ ಸಂಗಮ್ ಇದೆಯಲ್ಲ, ಅಲ್ಲಿ ಬರುತ್ತೆ ಇವ್ರದ್ದು. ಆ ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿದೆ. ಹೋಗ್ಬೇಕು ಅಂತ ಅನ್ಕೋತಾ ಇದ್ವಿ, ಬಟ್ ಹೋಗೋಕ್ಕಾಗ್ತಾ ಇಲ್ಲ. ಎಷ್ಟೋ ಮೆಮೊರೀಸ್ಗಳು ಅವ್ರು ಬಂದ ತಕ್ಷಣವೇ ಅನಿಸುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಬಟ್ ಇವಾಗ ಎಂಜಾಯ್ಮೆಂಟ್ ಏನೂ ಇರಲ್ಲ. ಬಟ್ ನಾವು ಹೋಗಬೇಕು ಅಂದ್ಕೊಂಡಿದ್ದೀವಿ, ನೋಡೋಣ. ಹೋದರೆ ಹೋಗಬೇಕು, ಇಲ್ಲ ಅಂದರೆ ಇಲ್ಲ. ನೋಡೋಣ, ಈ ತಿಂಗಳಿಲ್ಲ ನೆಕ್ಸ್ಟ್ ತಿಂಗಳಲ್ಲಿ ಹೋಗಲೇಬೇಕು. ಟ್ರೈ ಮಾಡ್ತೀನಿ.
ಏ ಸುಬಾ, ಏ ಸುಬಾ.
ನನಗೋದಿಲ್ಲ ಅನ್ಕೊಂಡು ಹೋಗು. ಬಾ ಬಾ, ಓಡ್ ಬಾ, ಓಡ್ ಓಡ್ ಬಾ. ಅಲ್ಲಿಲ್ಲ ಮಾವಕ್ಕಂದ ಒಯ್ದ ಹೋದಕ್ಕಂದವ.
ಪೇಣಿ
ಅವ್ರು ಬಾರಿ ಬುದ್ಧಿ ಇತ್ತೆ.
ಫಸ್ಟ್ ನೆನ್ಸದ್ನ. ಎಷ್ಟೋ ದಿನ ಆಗ್ಬಿಟ್ಟಿತ್ತು ಪೇಣಿ ತಿಂದಿಯಲ್ಲ. ನೀ ತಿಂದಿದ್ದಾ?
ಹೇಳ್ತೀನಿ, ಜ್ಞಾಪನ ಇದೆಯಾ?
ಎಲ್ಲಿ?
ಮದುವೆ ಮನೆ, ಕಂಡರ್ ಮದುವೆ ಹೋಗಿದ್ದಲ್ಲ.
ಹ್ಞೂ, ಕರೆಕ್ಟ್. ನಾವು ಎಲ್ಲಿಗೆ ಎಲ್ಲಿಗೆ ಹೋಗಿದ್ದು ಪ್ರಭಾ?
ಕಂಡರ್ ಮದುವೆ ಹೋಗಿದ್ದಲ್ಲ. ಬಾ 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 ಹೇಳ. ಐ ಬಾ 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 ಬಾ.
ಬಾ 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 ಅಂಬಿಡು. ಯಾ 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 ಅಂಬಿಡು. ಹೆಂಗಪ್ಪ ಅನ್ನೋದು? ಯಾ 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 ಯಾ.
ಬಾ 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 ಬಾ
ಹೆಂಗೆ ಲಡ್ಡುಮ್ಮ? ಇಲ್ಲಿ ಇಲ್ಲಿ. ಯಾ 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 ಮಾಡ್ಬಿಡು. ಯಾ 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 ಯಾ. ಹೆಂಗಪ್ಪ? ಹೆಂಗೆ ಹೇಳು. ಯಾ ಯಾ ಏ ಏ ಏ ಚೀಟ ಚೀಟ. ಯಾ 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 ಅಂಬಿಡು.
ಬಾ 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 ಬಾ.
ಮುದ್ದುಗಬ್ಬೆ ಇದು. ಯಾ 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 ಯಾ.
ಇದು ಜಾಸ್ತಿ.
ಫೈನಲ್ಲಾಗಿ ನಾವು ಅಲ್ಲಿಂದ ನಾಲ್ಕು ಗಂಟೆಗೆ ಬಿಟ್ವಿ. ಹೋದ ಸತಿ ಸೇಮ್ ನಾಲ್ಕು ಗಂಟೆಗೆ ಬಿಟ್ಟಿದ್ದು. ಏನಕ್ಕೆ ಅಂತಂದರೆ ಅವನು ಅಕ್ಕನ ಮನೇಲೇ ಇದ್ದ. ಅಕ್ಕನ ಮನೆಯಿಂದ ನಮ್ಮ ಮನೆಗೆ ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ. ನಾಲ್ಕು ನಾಲ್ಕುವರೆಗೆ ಬಿಟ್ವಿ ಅನಿಸುತ್ತೆ ನಮ್ಮ ಮನೆಗೆ. ಅಲ್ಲಿ ಕಾರ್ಯ ಎಲ್ಲ ಮುಗಿಸ್ಕೊಂಡು ಬಂದ. ಆಮೇಲೆ ನಾವು <clears throat> ಅಲ್ಲಿಂದ ಬೆ ಬಿಡೋಕ್ಕೂ ಬೇಜಾರಾಗ್ತಿತ್ತು. ಏನಕ್ಕಂದರೆ ಅಜ್ಜಿ ತಾತ ಎಲ್ಲ ಇರು ಹೋಗುವೆ, ಒಂದು ವೀಕ್ ಇರು ಅಂತ ಹೇಳ್ತಾಯಿದ್ರು. ಬಟ್ ನನಗೆ ಇಲ್ಲಿ ಕೆಲಸ ಇತ್ತು, ಅಂದರೆ ಅವ್ರ ಕೆಲಸ ಇತ್ತು. ನೆಕ್ಸ್ಟ್ ಟೈಮ್ ಬರ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದೆ. ಹಾಗೆಯೇ ಇಲ್ಲಿವರೆಗೂ ನೋಡಿದ್ದಕ್ಕೂ thank you for watching. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.